ಬೈಲಹೊಂಗಲ ತಾಲೂಕಿನ ದೇವಲಾಪುರ ಗ್ರಾಮದ ಸರ್ಕಾರಿ ಪ್ರೌಢಶಾಲೆಯ ವಿದ್ಯಾರ್ಥಿಯಾದ ರೂಪಾ ಪಾಟೀಲ್ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ರಾಜ್ಯಕ್ಕೆ ಪ್ರಥಮ ಸ್ಥಾನ ಗಳಿಸುವ ಮೂಲಕ ಅಭೂತಪೂರ್ವ ಸಾಧನೆ ಗಳಿಸಿದ್ದಾಳೆ. ಬಡ ಕುಟುಂಬದಿಂದ ಬಂದಿರುವ ರೂಪಾ ತಂದೆ ಚನ್ನಗೌಡ ಕೃಷಿಕರಾಗಿದ್ದು, ತಾಯಿ ಗೃಹಿಣಿ, ಒಬ್ಬಳು ಅಕ್ಕ ಹಾಗೂ ಒಬ್ಬ ಸಹೋದರ ಕೂಡ ಇದ್ದಾನೆ. 2024 ಮತ್ತು 25ನೇ ಸಾಲಿನ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಒಟ್ಟು 625ಕ್ಕೆ 625 ಅಂಕಗಳನ್ನು ಪಡೆಯುವ ಮೂಲಕ ರಾಜ್ಯಕ್ಕೆ ಪ್ರಥಮ ಸ್ಥಾನ ಪಡೆದು ಬೈಲಹೊಂಗಲ ತಾಲೂಕಿಗೆ ಕೀರ್ತಿ ತಂದಿದ್ದಾಳೆ. ಈ ಸಂದರ್ಭದಲ್ಲಿ ವಿಡಿಯೋ ಕಾಲ್ ಮಾಡುವ ಮೂಲಕ ಜಿಲ್ಲಾ ಪಂಚಾಯಿತಿ ಸಿಇಒ ರಾಹುಲ್ ಸಿಂಧೆ ರವರು ರೂಪಾ ಅವಳಿಗೆ ಅಭಿನಂದನೆಗಳನ್ನು ಸಲ್ಲಿಸಿದರು.
ಕೇಳ್ತಾ ಇದೆ ಸರ್.
Congratulations.
Thank you ರೀ sir.
You have made the district and all the government schools very proud.
Thank you.
And congratulations to your family also. ತಮ್ಮ ತಂದೆ ತಾಯಿಯವರಿಗೆ, ತಮ್ಮ ಕುಟುಂಬದವರಿಗೆ, ಎಲ್ಲರಿಗೆ ಅಭಿನಂದನೆಗಳು. You have made the whole district proud and one you will keep inspiring many students. ನಮ್ಮ ಸರ್ಕಾರಿ ಶಾಲೆಯಲ್ಲಿ ಓದ್ತಾ ಇರುವ ಮಕ್ಕಳಿಗೆ ತಾವೆಲ್ಲ ನಾಳೆ ಫ್ರೀ ಇದ್ದಲ್ಲಿ I would invite you to Jilla Panchayat. Like to honour you for your results.
Thank you sir.
Okay ಅಮ್ಮ, all the best.
Thank you sir.
ಹಾಗೂ ಇದೇ ವೇಳೆ ಮಾತನಾಡಿದ ಬೈಲಹೊಂಗಲದ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಶ್ರೀಯುತ ಎಎನ್ ಪ್ಯಾಟಿ, ರೂಪಾ ಅವಳ ಸಾಧನೆಗೆ ನಮಗೆ ತುಂಬಾ ಖುಷಿ ತಂದಿದೆ ಎಂದರು.
ಸರ್ಕಾರಿ ಶಾಲೆಯಲ್ಲಿ ಕಲಿತು, ಅದು ಕೃಷಿಕ ಕುಟುಂಬದಿಂದ ಈ ರಾಜ್ಯಕ್ಕೆ ಪ್ರಥಮ ಬಂದದ್ದು ಇಡೀ ನಮ್ಮ ಬೈಲಹೊಂಗಲ ನಾಡಿಗೆ, ಇಡೀ ಬೆಳಗಾವಿ ಜಿಲ್ಲೆಗೆ ಒಂದು ಹೆಮ್ಮೆ ತರುವಂತಹ ವಿಷಯವನ್ನ ಮಾಡಿದ್ದಾರೆ. ರೂಪಾ ನಾಗನ ಚನ್ನಗೌಡ ಪಾಟೀಲ್ ಇವರಿಗೂ ಹಾಗೂ ಅವರಿಗೆ ಕಲಿಸಿದಂತ ಎಲ್ಲಾ ಮುಖ್ಯೋಪಾಧ್ಯಾಯರು, ಸಹ ಶಿಕ್ಷಕರು ಮತ್ತು ಪಾಲಕರು, ಎಸ್ಡಿಎಂಸಿ ಅವರು, ಇಡೀ ಗ್ರಾಮದ ಎಲ್ಲ ಹಿರಿಯರು, ನಮ್ಮ ಇಲಾಖೆಯ ಬಿಆರ್ಸಿ, ಸಿಆರ್ಸಿ ಎಲ್ಲರೂ ಸಹಿತ ಹಾಗೂ ಮಾನ್ಯ ಡಿಡಿಪಿಐ ಮೇಡಮ್ ಅವರ ಮಾರ್ಗದರ್ಶನದೊಳಗ ನಾವು ಎಲ್ಲಾ ಚಟುವಟಿಕೆಯನ್ನ ಮಕ್ಕಳಿಗೆ ಮುಟ್ಟಿಸುವಂತ ಕೆಲಸವನ್ನ ಅಲ್ಲಿಯ ಮುಖ್ಯೋಪಾಧ್ಯಾಯರ, ಸಹ ಶಿಕ್ಷಕರು ಮಾಡಿ ಉತ್ತಮವಾದಂತಹ ಫಲಿತಾಂಶ ತಂದು ಕೊಟ್ಟಿದ್ದಾರೆ. ಇಡೀ ರಾಜ್ಯಕ್ಕೆ ಪ್ರಥಮ ಬಂದು ನಮಗೆ ಹೆಮ್ಮೆ ತರುವಂತ, ನಮ್ಮ ಬೈಲಹೊಂಗಲ ನಾಡಿಗೆ ಒಂದು ಹೆಮ್ಮೆ ತರುವಂತಹ ಕೆಲಸವನ್ನ ಮಾಡಿದ್ದಾರೆ. ಅವರಿಗೆ ನಾವು ಎಲ್ಲರ ಪರವಾಗಿ ತುಂಬಾ ಹೃದಯದ ಅಭಿನಂದನೆಗಳನ್ನ ನಾನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೇನೆ.
ಸರ್, ಮತ್ತೆ ನಿಮ್ ದತ್ತು ಶಾಲೆ.
ಸರ್, ಸಿಟಿ ಮತ್ತು ಗ್ರಾಮೀಣ ಪರಿಗಣಿಸಿದ ಈ ಗ್ರಾಮೀಣ ಪರಿಗಣಿಸಿದ.
ಗ್ರಾಮೀಣ ಪ್ರದೇಶದಲ್ಲಿ ಪ್ರತಿಭೆಗಳು ಸಾಕಷ್ಟು ಇದಾವ. ಸೂಕ್ತವಾದಂತಹ ಅವಕಾಶವನ್ನ ಕೊಟ್ರೆ ಅರಳ್ತಾವೆ ಅನ್ನೋದಕ್ಕೆ ಇದು ಒಂದು ಸೂಕ್ತವಾದಂತಹ ನಿದರ್ಶನ ಆಗ್ಲಿಕ್ಕೆ ಅವಕಾಶ ಸಿಗ್ತದೆ. ಇನ್ನೂ ಒಂದು ಸರ್ ಹೇಳಿದಂಗ ಒಂದು ಹೆಮ್ಮೆಯ ವಿಷಯ ಅಂದ್ರೆ ಇದು ನನಗೆ ದತ್ತು ಶಾಲೆ. ದತ್ತು ಶಾಲೆ ಇಡೀ ರಾಜ್ಯಕ್ಕೆ ಪ್ರಥಮ ಬಂದು ನನಗೊಂದು ವಿಶೇಷವಾದಂತ ಬಹಳಷ್ಟು ಖುಷಿಯನ್ನ ತಂದು ಕೊಟ್ಟಿದೆ ಅಂತ ಹೇಳ್ಬೋದು.
ಫಲಿತಾಂಶ ಬಂದಂತ ವಿದ್ಯಾರ್ಥಿಗಳು ಯಾವ ರೀತಿ ಪ್ರೋತ್ಸಾಹ
ಫಲಿತಾಂಶ ಪಡೆದಂತ ವಿದ್ಯಾರ್ಥಿಗಳು ಮುಂದಿನ ಜೀವನ ಅವರಿಗೆ ಉತ್ತಮವಾಗಲಿ, ಒಳ್ಳೆಯ ಸಂಸ್ಥೆಗಳಲ್ಲಿ ಅವರು ಮುಂದಿನ ಅಡ್ಮಿಷನ್ ತೆಗೆದುಕೊಂಡು ನಮ್ಮ ನಾಡಿಗೆ ಒಂದೇ ಒಳ್ಳೆಯ ಹೆಮ್ಮೆಯನ್ನು ತರಲಿ ಅನ್ನುವಂಥದ್ದನ್ನ ಅವರಿಗೆ ನಾನು ಶುಭ ಹಾರೈಸ್ತೇನೆ.
ಸರ್, ನಾವು
ಹಾಗೂ ವಿದ್ಯಾರ್ಥಿಯ ಸಾಧನೆ ಮೆಚ್ಚಿ ಡಿಡಿಪಿಐ ಅವರಾದ ಶ್ರೀಮತಿ ಎಲ್.ಎಸ್. ಹಿರೇಮಠ್ ಅವರು ವಿದ್ಯಾರ್ಥಿ ಮತ್ತು ಮಾರ್ಗದರ್ಶನ ನೀಡಿದಂತಹ ಶಿಕ್ಷಕರಿಗೆ ಅಭಿನಂದನೆ ಸಲ್ಲಿಸುತ್ತೇನೆ ಎಂದರು.
ತುಂಬಾ ಸಂತೋಷ ಆಗ್ತದೆ. ಮತ್ತು ಪ್ರಥಮದಲ್ಲಿ ವಿದ್ಯಾರ್ಥಿನಿಗೆ ಹಾಗೂ ಮಾರ್ಗದರ್ಶನ ಮಾಡಿದಂತಹ ಶಿಕ್ಷಕರು ಮತ್ತು ಸರ್ವರಿಗೂ ಅಭಿನಂದನೆಯನ್ನ ಬಹಳ ಖುಷಿಯಿಂದ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಾನು ಲೀಲಾವತಿ ಹಿರೇಮಠ ಅಂತ DDPI ಬೆಳಗಾವಿಯಾಗಿ ಕಾರ್ಯ ಮಾಡ್ತಾ ಇದ್ದೇನೆ. ಮೊಟ್ಟ ಮೊದಲಿಗೆ ನಾವು ಸುಮಾರು ಒಂದು 7-8 ತಿಂಗಳದಿಂದ ಶಿಸ್ತಿನಿಂದ ನಿರಂತರವಾಗಿ ನನ್ನೆಲ್ಲ ಶಿಕ್ಷಕರು, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಮುಖ್ಯ ಶಿಕ್ಷಕರು, ಬಹು ಪ್ರಮುಖವಾಗಿ ನಮ್ಮ ಜಿಲ್ಲಾಡಳಿತದ ಮಾರ್ಗದರ್ಶನದಲ್ಲಿ ಮಂತ್ರಿಗಳಿರ್ಬೋದು, ಶಾಸಕರಿರ್ಬೋದು, ಎಲ್ಲರ ಒಂದು ಆಶಯದಂತೆ ನಾವು ಶಿಸ್ತಿನಿಂದ ಕಾರ್ಯ ಮಾಡ್ತಾ ಬಂದ್ವಿ. ಬಹಳಷ್ಟು ಪಾರದರ್ಶಕವಾಗಿ ಮತ್ತು ಕಟ್ಟುನಿಟ್ಟಾಗಿ ಪರೀಕ್ಷೆಗಳನ್ನ ನಡೆಸಿದ್ದೇವೆ. ಬಹಳ ಉತ್ತಮ ಫಲಿತಾಂಶ ನಮಗ್ ಬಂದಿದೆ. ಮತ್ತೆ ಇದು ಕ್ವಾಲಿಟೇಟಿವ್ ಫಲಿತಾಂಶ ಇದೆ ನಮ್ದು. ಒಂದ್ ಎರಡು ಉದಾಹರಣೆ ನಾನು ಮುಂದಿನ ಹಂತದಲ್ಲಿ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇವತ್ ಬೆಳಿಗ್ಗೆ ಜಿಲ್ಲಾ ಪಂಚಾಯತ್ ಮೀಟಿಂಗ್ ಅಲ್ಲಿ ಇದ್ದಾಗ ಒಂದ್ ಕಡೆ ನಮ್ಮ ಮಿನಿಸ್ಟ್ರು ಬ್ರೀಫಿಂಗ್ ಮಾಡ್ತಾ ಇದ್ರು. ಯಾವ ಸ್ಥಾನ ಬರ್ಬೋದು, ಎಷ್ಟು ಪರ್ಸೆಂಟೇಜ್ ಬರ್ಬೋದು ಅಂತ ಆತಂಕದಿಂದ ನಾವು ಕುಂತಿದ್ವಿ. ಸ್ಥಾನ ಏನೇ ಇದ್ರೂನು ಕೂಡ ನಮ್ಗೆ ತಕ್ಷಣದಲ್ಲಿ CO ಸಾಹೇಬ್ರು ಹೇಳಿದ್ರು, ಏನಮ್ಮ ರಾಜ್ಯಕ್ಕೆ ರ್ಯಾಂಕ್ ಪಡೆದಿದ್ದೀರಾ ಅಂತ. ಆಮೇಲೆ ಗೊತ್ತಾಯ್ತು, ರೂಪಾ ಚನ್ನಗೌಡ ಪಾಟೀಲ್ ಅವರು ಇಡೀ ರಾಜ್ಯಕ್ಕೆ ಕನ್ನಡ ಮಾಧ್ಯಮದಲ್ಲಿ ಸರ್ಕಾರಿ ಶಾಲೆಯಿಂದ ಹೆಣ್ಣು ಮಗಳು ಮಾಡಿದಾಳೆ ಸಾಧನೆ ಅಂತಕ್ಕಂಥದ್ದು. ನಾನು ಒಬ್ಬ ಹೆಣ್ಮಗಳಾಗಲಿ ಬಹಳ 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 ಖುಷಿ ಪಟ್ಟೆ. ನಾ ಸ್ಥಾನ ನೋಡಕ್ ಹೋಗ್ಲಿಲ್ಲ, ಟಾಪ್ ರ್ಯಾಂಕ್ ಬಂದಿದೆ ನಂದು ಅಂತಕ್ಕಂಥದ್ದು ಗೊತ್ತಾಗ್ಬಿಡ್ತು. ಆ ನಂತರ ನಾವು ಅನಾಲಿಸಿಸ್ ಸ್ಟಾರ್ಟ್ ಮಾಡ್ಕೊಂಡಾಗ ಈಗಾಗಲೇ ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಬೈಲಹೊಂಗಲ್ ಅವರು ಹೇಳಿದಂತೆ ಕ್ವಾಲಿಟಿ ಆಸ್ಪೆಕ್ಟ್ ಅಲ್ಲಿ ಬಹಳ ಉತ್ತಮ ಫಲಿತಾಂಶ ಇದೆ. ಉದಾಹರಣೆ ಹೇಳ್ಬೇಕು ಅಂತಂದ್ರೆ ಟಾಪ್ 10 ನಮ್ಮ ಬೆಳಗಾವಿ ಜಿಲ್ಲೆನಲ್ಲಿ 84 ವಿದ್ಯಾರ್ಥಿಗಳು ಹಂಚಿಕೊಂಡಿದ್ದಾರೆ. 614 ನಿಂತತ್ರಿ ನಂದು 10ನೇ ನಂಬರ್ 614ಕ್ಕೆ ನಿಂತಿದೆ. ಟಾಪ್ 1 ರೂಪಾ ಚನ್ನಗೌಡ ಪಾಟೀಲ್ ಮಾತ್ರ ಇರುವಂತದ್ದು. 24 ಮತ್ತೆ 3 ವಿದ್ಯಾರ್ಥಿಗಳು, 23 5 ವಿದ್ಯಾರ್ಥಿಗಳು, ಹೀಗೆ ಮುಂದುವರಿತದೆ. ಆಮೇಲೆ 600ಕ್ಕಿಂತ ಅಧಿಕ, 415ಕ್ಕಿಂತ ಅಧಿಕ ಮಕ್ಕಳು ಅಂಕಗಳನ್ನ ಪಡೆದಿರುವಂತದ್ದು. ಸೊ ಇದನ್ನೆಲ್ಲ ನೋಡಿದಾಗ ಬಹಳ ಖುಷಿ ಆಗ್ತದೆ. ಒಂದು ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ ಏನಂತಂದ್ರೆ, ಎಲ್ಲ ಮಾಧ್ಯಮದವರಾಗ್ಲಿ ಅಥವಾ ಪಾಲಕರು, ಪೋಷಕರು, ಈ ಸರಿ ತಾಯಂದ್ರು ಬಹಳ ಪ್ರಮುಖ ಪಾತ್ರವನ್ನು ವಹಿಸಿದ್ರು ನಮ್ಮ ಒಂದು ಫಲಿತಾಂಶ ಸುಧಾರಣಾ ಪ್ರಕ್ರಿಯೆಯಲ್ಲಿ.
ರೂಪಾ ಅವಳು ಮಾಡಿದ ಸಾಧನೆ ನಮ್ಮ ಶಾಲೆಗೆ ತಂದಿದೆ, ನಮಗೂ ಕೂಡ ಹೆಮ್ಮೆಯ ವಿಷಯ ಎಂದರು.
ಕುಮಾರಿ ರೂಪಾ ಚನ್ನಗೌಡ ಪಾಟೀಲ್ ಅವರು ರಾಜ್ಯಕ್ಕೆ ಪ್ರಥಮ, ಅಂದ್ರೆ 625ಕ್ಕೆ 625 ಅಂಕಗಳನ್ನು ಪಡೆದುಕೊಂಡು ಪ್ರಥಮ ಸ್ಥಾನ ಬಂದ ನಮ್ಮ ಶಾಲೆಗೆ, ನಮ್ಮ ಊರಿಗೆ ಹಾಗೂ ಈ ಒಂದು ಮನೆತನಕ್ಕೆ ಒಂದು ಒಳ್ಳೆಯ ಕೀರ್ತಿಯನ್ನು ತಂದುಕೊಟ್ಟಾಳ. ಅವಳಿಗೆ ಒಂದು ಬಂದು ಸನ್ಮಾನವನ್ನು ಮಾಡಿದಂತ ನಮ್ಮ ಬೈಲಹೊಂಗಲ ತಾಲೂಕಿನ ಪ್ರತಿಷ್ಠಿತ ಶಾಲೆ ಕಲ್ಪವೃಕ್ಷ ಶಾಲೆಯ ರಾಜಶೇಖರ್ ಕೊತ್ತಂಬರಿ ಸರ್ ಹಾಗೂ ಸರ್ ಅವರಿಗೆ ತುಂಬ ಹೃದಯದ ಅಭಿನಂದನೆಗಳನ್ನು ನಾನು ಸಲ್ಲಿಸ್ತೀನಿ.
ಈ ಸಂದರ್ಭದಲ್ಲಿ ಮಾತನಾಡಿದ ರೂಪಾ ಅವಳು, ನನಗೆ ಡಾಕ್ಟರ್ ಆಗೋ ಆಸೆ ಇದೆ ಎಂದು, ಶಿಕ್ಷಕರಿಗೆ ಹಾಗೂ ನನ್ನ ಕುಟುಂಬದವರಿಗೆ ನಾನು ವಂದನೆ ಸಲ್ಲಿಸುತ್ತೇನೆ ಎಂದರು.
ತಾಯಿಗೆ ಧನ್ಯವಾದಗಳನ್ನ ಹೇಳ್ತೀನಿ. ನಂತರ ನಮ್ಮ ಶಾಲೆಯ ಎಲ್ಲ ಸಿಬ್ಬಂದಿ ವರ್ಗಗಳು ಹಾಗೂ ನಮ್ಮ MI ಪೂಜೆ ಸರು, ಪ್ರಕಾಶ್ ಓಟಿ ಸರು ಹಾಗೂ ನಮ್ಮ ಶಾಲೆಯ ಎಲ್ಲ ಸಿಬ್ಬಂದಿ ವರ್ಗದವರಿಗೂ ಮೊದಲನೇದಾಗಿ ನಾ ಎಲ್ಲರಿಗೂ ಈ ಸಾಧನೆ ನಾ ಮಾಡ್ಲಿಕ್ಕೆ ಅವರೇ ಕಾರಣ ಅಂತ ಹೇಳಿ ಧನ್ಯವಾದಗಳನ್ನ ಹೇಳ್ತೀನಿ. ನಮ್ಮ ಶಾಲೆಯಲ್ಲಿ ಎಲ್ಲರೂ ಕೂಡ ಚೆನ್ನಾಗಿ ನಮಗೆ ವಿದ್ಯಾಭ್ಯಾಸ ಹೇಳ್ತಿದ್ರು. ಅವಧಿಗೆ ಯಾವ ಅವಧಿಗೆ ಅವಧಿಗಳನ್ನ ಕೂಡ ಸರಿಯಾಗಿ ತಗೊಂಡಿದ್ದಾರೆ ಅವರ. ಆ ಬಳಿಕ ಎಕ್ಸ್ಟ್ರಾ ಕ್ಲಾಸ್ ಅನ್ನ ಕೂಡ ತಗೊಂಡಿದ್ದಾರೆ. ಆ ಬಳಿಕ ನಮ್ಗೆ ಯಾವುದೇ ರೀತಿಯ ಡೌಟ್ಸ್ ಇದ್ರು ಕೂಡ ಅವನ್ನ ಕ್ಲಾಸ್ಗಳಲ್ಲಿ ಕ್ಲಿಯರ್ ಮಾಡಿದ್ದಾರೆ. ಆ ಬಳಿಕ ಯಾವುದೇ ಡೌಟ್ಸ್ ಇದ್ರು ನೀವು ಕೇಳ್ರಿ ಅಂದ್ರೆ ಅವರು ನಮ್ಮ ಸ್ಕೂಲ್ ಅಲ್ಲಿ ಒತ್ತು ಕೊಟ್ಟು ಹೇಳಿದ್ದಾರೆ. ಆ ಬಳಿಕ ನಮ್ಗೆ ಬೇಕಾದಂತಹ ಪುಸ್ತಕಗಳನ್ನೆಲ್ಲ ಒದಗಿಸಿಕೊಟ್ಟಿದ್ದಾರೆ. ಆ ಬಳಿಕ ಹೊಸ ಹೊಸ ರೀತಿಯ ಪ್ರಶ್ನೆಗಳನ್ನ ಕೂಡ ನಮ್ಗೆ ಅವ್ರ ತಂದು ಕೊಟ್ಟು ಬಿಡಿಸ್ಲಿಕ್ಕೆ ನಮ್ಮನ್ನ ಪ್ರೇರೇಪಿಸಿದ್ದಾರೆ ಅವ್ರ. ಆ ಬಳಿಕ ನಮ್ಮ ಶಾಲೆಯ ಎಲ್ಲ ಸಿಬ್ಬಂದಿ ವರ್ಗ, ಆ ಬಳಿಕ ನಮ್ಮ ದೈಹಿಕ ಶಿಕ್ಷಣ ಶಿಕ್ಷಕರು ನಮ್ಮ ಶಾಲೆಯಲ್ಲಿ ಯಾವ ರೀತಿ ವಾತಾವರಣ ಬೇಕು ನೋಡು ಓದ್ಲಿಕ್ಕೆ ವಿದ್ಯಾರ್ಥಿಗಳಿಗೆ, ಅದನ್ನೆಲ್ಲ ಒದಗಿಸಿಕೊಟ್ಟ ನಮ್ಗೆ ಒದಗಿಸಿಕೊಟ್ಟಾರೆ. ಅವ್ರಿಗೆ ಮೊದಲು ತುಂಬ ಹೃದಯ ಧನ್ಯವಾದಗಳನ್ನ ಹೇಳ್ತೀನಿ. ನಂತರದಾಗಿ ನಮ್ಮ ಹಾಗೆ ಎಲ್ಲ ಶಿಕ್ಷಕರು, ನಮ್ಮ ಗಣಿತ ಶಿಕ್ಷಕರಾದಂತ GD ಮರೇನವ್ರ ಸರ್ ಅವರು ಕೂಡ ನಮ್ಮ ಗಣಿತದ ವಿಶೇಷವಾದ ಲೆಕ್ಕಗಳನ್ನ ಕೂಡ ತಂತಂದು ಅವ್ರು ನಮ್ಗೆ ಮಾಡಿಸಿದ್ದಾರೆ. ಆ ಬಳಿಕ ನಮ್ಮ ಮೂರು ವಿಷಯ ಶಿಕ್ಷಕರು ಕನ್ನಡ, ಇಂಗ್ಲಿಷ್, ಹಿಂದಿ ಅವರು ಕೂಡ ನಮಗ ಹಿಂದಿನ ವರ್ಷದ ಕ್ವಶನ್ ಪೇಪರ್ಸ್ ಎಲ್ಲಾ ತಂದು ಪ್ರಾಕ್ಟೀಸ್ ಮಾಡಿಸಿ ಪೂರಾ ಹೆಂಗೆಂಗ್ ಈ ರೀತಿ ಕ್ವಶನ್ ಬಂದ್ರೆ ಇದನ್ನ ಬರಿಬೇಕು, ಇಷ್ಟ ಇಷ್ಟ ಬರಿಬೇಕು ಅಂದ್ರೆ ಈ ರೀತಿ ಎಲ್ಲಾ ನಮಗ್ ಹೇಳ್ಕೊಟ್ಟಿದ್ದಾರೆ. ಹಾಗೂ ನಮ್ಗ SS ಅವರು, ಸೈನ್ಸ್ ಟೀಚರ್ ಎಲ್ಲಾರು ಕೂಡ ನಮ್ಗ ಬಹಳ ಪ್ರೋತ್ಸಾಹ ನೀಡಿದ್ದಾರೆ.
ಹಾಗೂ ಈ ಸಂದರ್ಭದಲ್ಲಿ BN Kasale, Gangadhar Kamakar, Mahesh Yaragatti, MN Kamble, Raju Hakki, ಶಿಕ್ಷಕರು, ಗ್ರಾಮದ ಗಣ್ಯರು, ಮಹಿಳೆಯರು, ಯುವಕರು, ಕುಟುಂಬಸ್ಥರು ಹಾಜರಿದ್ದರು.